ಅಯ್ಯಯ್ಯ, ತಿನ್ನಕ್ಕಂತಾನೆ ಹುಟ್ಟವ್ರೆ ಅನ್ಸುತ್ತೆ ಅಮ್ಮ ಮಗಳು. ನೋಡು, ಇಬ್ಬರಿದ್ದಾರೆ, ಏನಾರ ಮಾಡಿದ್ರೆ ಏನೋ. ಕೆಲ್ಸಕ್ಕೆ ಹೋಗಿ ಬಂದು ನಾನೇ ಮಾಡ್ಬೇಕು ಅಡುಗೆ. ಫಸ್ಟ್ ಮಾವನಿಗೆ ಹೇಳಿ ಬೇರೆ ಮನೆ ಮಾಡ್ಕೊಂಡು ಹೋಗ್ಬಿಡ್ಬೇಕು. ಆವಾಗಲೇ ನಾವು ಆರಾಮಾಗಿ ನೆಮ್ಮದಿಯಾಗಿರೋಕ್ಕಾಗೋದು. ಇಲ್ಲಾಂದರೆ ಇವ್ರ ಹತ್ರ ಆಗಲ್ಲ. ಅಡುಗೆ ಮಾಡಿ ಇಷ್ಟವೆಲ್ಲ ಒರೆಸಿ ಪಾತ್ರೆ ಎಲ್ಲ ತೊಳೆಷ್ಟ್ರಲ್ಲಿ ಸಾಕು ಸಾಕಾಗೋಯ್ತು. ಇನ್ನು ಇವ್ರಿಗೆ ಹಾಕಿ ಬೇರೆ ಕೊಡಬೇಕು. ಸರಿ, ಮಾವನಿಗೆ ಹೇಳಮ್ಮ, ಕೈ ತೊಳ್ಕೊಳ್ಳೆ, ಹಾಕಿ ಕೊಟ್ಬಿಟ್ರೆ ಬೇಗ ಹೋಗಿ ಮಲ್ಕೊಬೋದು. ಅಬ್ಬಾ, ಮೈಕೈ ಎಲ್ಲ ಬಲೇ ನೋತೈತೆ. ಈ ಕೈಯಂತೂ ತುಂಬಾ ನೋತೈತೆ ಇವತ್ತು. ಮಾವ, ಮಾವ, ಅಡುಗೆ ಎಲ್ಲ ಆಗೈತೆ, ಊಟ ಹಾಕ್ಕೊಂಬರ್ಲ ನಿಮಗೆ?
ಹಾಂ ಹಾಂ, ನಾನು ಅಮ್ಮ ತಂಗಿ ಎಲ್ಲ ಕೈ ತೊಳ್ಕೊಂಬರ್ತೀರಿ, ಒಟ್ಟಿಗೆ ಹಾಕೊಂಬಂದು ಕೊಟ್ಬಿಡು.
ಸರಿ ಸರಿ. ಮಾಡಿಕ್ಕಿರೋದು ಹಾಕೊಂಡು ತಿನ್ನೋಕ್ಕೂ ಕಷ್ಟ ಅಮ್ಮ ಮಗ್ಳಿಗೆ, ಏನು ಮಾಡೋದು? ನಾವೇ ಹಾಕ್ಕೊಡ್ಬೇಕಂತೆ. ಎಲ್ಲ ನಮ್ಮಮ್ಮ ಹೇಳ್ತು ಫಸ್ಟೇ, ಅವ್ರು ಸರಿಲ್ಲ, ಬೇಡ ಬೇಡ ಅಂತ. ನಾನು ಕೇಳಿದೆ, ಮಾವನ ಮೇಲೆ ಪ್ರೀತಿಗೆ ಓಡ್ ಬಂದೆ. ಈಗ ನೋಡು, ನನ್ನ ಕೈಲೇ ಮಾಡಿಸ್ತಾರೆ ಎಲ್ಲ ಕೆಲಸ ಅಮ್ಮ ಮಗಳು. ಸರಿಯಾಗವ್ರೆ.
ಹೆಂಗ್ ಮಲ್ಗೋಳೆ ನೋಡಿ ಬಿಡು. ಎದ್ದ ಕೈ ತೊಳ್ಕೊಂಡ್ ಹೋಗೆ. ನಿಮ್ಮ ಅಣ್ಣ ಕೈ ತೊಳ್ಕೊಂಡ್ ಬರಕ್ ಹೋದ. ತೊಳ್ಕೊಂಡ್ ಹೋಗಿ ಊಟ ಮಾಡೋಣ. ಹೆಂಗ್ ಓಡ್ಕೊಂಡ್ ಮಲಗಿದೆ ನೋಡು ಆಲಲ್ಲಿ. ನಿದ್ದೆ ಬರೋ ಟೈಮ್ ಆಯ್ತು. ನೀನ್ ಸೊಸೆ ಮಾಡೋಷ್ಟ್ರಲ್ಲಿ ಅಡಿಗೆ. ಸಾಕು, ಇದ್ದೋಗೆ. ಮಲ್ಕೊಂಡೆ ನೀನ್ ಬರೀ ಬೇಗ ಹೋಗು. ಏನ್ ಇವ್ರ ಸೊಸೆ ಹಂಗೆ ಬಿರಿಯಾನಿ ಮಾಡಿ 65 ಮಾಡಿರ್ತಾಳೆ. ನಮ್ಮಮ್ಮ ಹೇಳ್ದಂಗೆ ಆ ಕಾಳಿ ಹುಳಿನಿ ಆ ಥರ ಮಾಡಿರ್ತಾಳೆ. ಏನದು ನೀನು ಅವತಾರ? ಏನು ಹಂಗೆ ಹೋಗ್ತಿದ್ಯಾ? ಕ್ಲೀನಾಗಿ ಹೋಗೆ. ನೀನು ಸುಮ್ಮನೆ ಕುತ್ಕೊಮ್ಮ. ಎಷ್ಟೊತ್ತಾಯ್ತು ನೀನು ಅಡುಗೆ, ನಿನ್ನ ಸೊಸೆ ಅಡುಗೆ ಮಾಡಕ್ಕೆ. ನಿಮ್ಮ ಮಳೆಂದ್ರೆ ಮಲ್ಕೊಂಡೇ ಮಲ್ಕೊಂಡ್ಬಿಟ್ರು ಪಾಪ. ಸರಿ ಹೋಗು, ಇನ್ನೇನು ಮಾಡುದು?
ಮಾಮ, ತಗೋ ಮಾಮ, ತಿನ್ನು. ಹೆಂಗ್ ಮಾಡಿದೀನಂತ ತಿನ್ಬಿಟ್ಟು ಹೇಳು ಮಾಮ.
ಅಯ್ಯೋ, ಅಮ್ಮ ಬೇರೆ ಇಲ್ಲೇ ಐತಿ, ಇವಳು ನೋಡಿದ್ರೆ ಹಿಂಗೆ ಹಾಕೊಂಬಂದಳಲ್ಲಪ್ಪ. ಸರಿ, ಮೇಂಟೈನ್ ಮಾಡೋಣ. <laughs> ಜಾನಕಿ, ಜಾನಕಿ, ನನ್ನ ಮೇಲಿರೋ ಪ್ರೀತಿಯಿಂದ ಮಾಮ ಹೊಟ್ಟೆ ತುಂಬ ಊಟ ತಿನ್ನಲಿ ಅಂತ ಇಷ್ಟೊಂದು ಮುದ್ದೆ ಹಾಕ್ಕೊಂಬಂದಿದ್ಯಲ್ಲಮ್ಮ. ಇಷ್ಟೊಂದೆಲ್ಲ ಬೇಡ, ಒಂದೇ ಒಂದು ಹಾಕ್ಕೊಂಡು ಬಾ, ತಿಂದ್ಬಿಟ್ಟು ಆಮೇಲೆ ನಾನು ಮತ್ತೆ ತಗೊತೀನಿ. ಯಾರಾದರೂ ಬಂದರೆ ಸಡನ್ನಾಗಿ ದೃಷ್ಟಿ ಆಗುತ್ತಲ್ಲ ಮಾವನಿಗೆ, ಅದಕ್ಕೆ. ಹ್ಞೂ, ಸರಿನಾ?
ಏನಣ್ಣ, ಮನುಷ್ಯರು ಊಟ ತಗೋ ಬಂದ್ರೆ ಇವತ್ತಿಗೆ ದನಕ್ಕೆ ತಂದಾಗ ಹಿಂಗ್ ತಂದವರಲ್ಲಣ್ಣ. ಎರಡು ನನಗೆ ಬಡ್ಕೊಂಡೆ. ಆ ರಾಮನ್ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತಿತ್ತು. ಬೇಡ ಬೇಡ ಅಂದ್ರೆ ಕೇಳೋದು ಮಾಡೋದು ಮಾಡ್ಕೊಂಡ್ ಬಂದವನ. ಅನ್ಬಕ್ಲಿ ಅನ್ಬಕ್ಲಿ. ಏನಪ್ಪ, ಅಲ್ಲ, ಇಷ್ಟಿಷ್ಟು ಹಾಕ್ತಾರೆ ಯಾರಾದ್ರೂ ಊಟನ? ಏನಮ್ಮ ಜಾನಕಿ, ನನ್ಗೆ ಇಷ್ಟೊಂದು ಬೇಡಮ್ಮ, ಒಂದೇ ಒಂದು ಮುದ್ದೆ ಹಾಕೊಂಡು ಸ್ವಲ್ಪ ಸಾಂಬಾರ್ ಜಾಸ್ತಿ ಬಿಟ್ಕೊಂಡು ಕುಡಿಯಕ್ಕೆ ನೀರು ತಂದು ಕೊಟ್ಬಿಡಮ್ಮ.
ಎದ್ದೋಗಿ ಮಾಡ್ಕೊಂಡು ತಿನ್ನೋದು ಕಷ್ಟ, ಮಾಡ್ಕೊಂಬಂದು ಹಾಕ್ಕೊಬಂದು ಕೊಟ್ಟರು ಹಿಂಗೆ ನಗಿತ್ತವರ.
ಜಾನಕಿ, ಇವ್ರು ನಿಂಗೆ ಬಿಟ್ಟರೆ ಆಗಲ್ಲ ಕಣೆ, ಹಿಂಗೆ ಬಿಟ್ಟರೆ ಆಗಲ್ಲ. ಇವತ್ತು ಹೋದ್ರೆ ಹೋಗ್ಲಿ ಅಂತ ಅಡುಗೆ ಮಾಡಿದ್ದೀನಿ. ನಾಳೆಯಿಂದ ನೋಡು, ನಾನು ಅವರ ನೋಡೇ ಬಿಡ್ತೀನಿ ನಾನಂತೂ.
ಏನಮ್ಮ ಹಂಗೇಶ್ನೆ ಮಾಡ್ಕೊಂಡು ನಿಂತ್ಕೊಂಡಿದ್ಯಾ? ಹೋಗು, ಹಾಕೊಂಡ್ ಬಾ.
ಊಟ ತಾನೇ ಹಾಕೊ ಬಂದು ಕೊಡ್ತೀನಿ, ಹಾಕೊ ಬಂದು ಕೊಡ್ತೀನಿ, ಹಾಕೊ ಬಂದು ಕೊಡ್ತೀನಿ. ನಿನ್ಗೇನು ಮಾವ, ನಿಂಗೂ ಇದು ಬೇಡ ಅಲ್ಲ, ಕೊಡು, ನಿನಗೂ ಬೇರೆದು ಹಾಕೊ ಬಂದು ಕೊಡ್ತೀನಿ.
ಜಾನಕಿ, ನನಗೂ ಸ್ವಲ್ಪ ಸಾಂಬಾರು ಜಾಸ್ತಿ ಬಿಟ್ಕೊಂಡು ಬಾ.
ಜಾಸ್ತಿ ತಾನೇ ಬಿಟ್ಕೊಂಬರ್ತೀನಿ, ಬಿಟ್ಕೊಂಬರ್ತೀನಿ, ಜಾಸ್ತಿ ತಾನೇ ಬಿಟ್ಕೊಂಬರ್ತೀನಿ ನಿಮ್ಮ ಮಾವ.
ನನಗೆ ತುಪ್ಪ ಎಲ್ಲ ಬೇಡವಾಗಿತ್ತಮ್ಮ. ನಾನೇನು ತುಪ್ಪ ತಿನ್ನಲ್ಲ, ಹೋಗ್ಲಿ, ನೀನು ಹಾಕೊಂಬಂದಿದ್ಯಾ ಅಂತ ತಿಂತೀನಿ.
ಹ್ಞೂ ಹ್ಞೂ
ತುಪ್ಪ ಎಲ್ಲ ನೋಡ್ತಾ ಇದ್ರೆ ಬಾಯಿ ನೀರು ಬರ್ತೈತೆ. ಸರಿ, ತಿನ್ನೋಣ. ಯಮ್ಮ, ಏನಮ್ಮ ಇದು, ಏನಮ್ಮ?
ಯಾಕಮ್ಮ, ಯಾಕೇನಾಯ್ತು ಹಂಗೆ ಹೇಳ್ತಿದ್ಯಾ?
ತಿಂದು ನೋಡೋಣ, ನಿನ್ಗೆ ಗೊತ್ತಾಗುತ್ತೆ.
ಅಷ್ಟು ಚೆನ್ನಾಗಿ ಮಾಡಿದಾಳ ನೀನು ಅದಕ್ಕೆ ಜಾನಕಿ, ಪರವಾಗಿಲ್ಲ ಕಣೆ. ಎಲ್ಲೋ ಅಮೃತದ ಥರ ಇರಬೇಕು, ಅದಕ್ಕೆ ನನ್ನ ತಂಗಿ ಹಂಗೆ ಹೇಳ್ತವಳೆ.
ತಿನ್ನೋಡು, ನೀನ್ ತಿನ್ನೋಡಮ್ಮ ಫಸ್ಟು. ಯಾವಾಗ್ಲೂ ತಮಾಷೆನೇ, ನೀನ್ ತಿನ್ನಪ್ಪ.
ಹ್ಞೂ ಹ್ಞೂ
ನಮ್ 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 ನಮ್.
ಅಮ್ಮ, ಅದು ಅವಳು ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಇವತ್ತೇನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದಮ್ಮ.
ಏನೋ ಹೆಚ್ಚು ಕಮ್ಮಿ? ಇದನ್ನ ಯಾರಾದ್ರೂ ಮುದ್ದೆ ಅಂತಾರೇನ? ಅಲ್ಲ, ನಾವೆಲ್ಲ ಮುದ್ದೆ ಮಾಡಿದ್ರೆ ಎಷ್ಟು ಚೆನ್ನಾಗಿ ಮಾಡ್ತಾರೆ, ಒಂದೇ ಒಂದು ಗಂಟು ಕೂಡ ಇರಲ್ಲ. ಇದೇನೋ ಹಿಂಗೈತೆ?
ಮಾಡ್ಕೊಡೋದಲ್ದಿರ ಅದ್ರಲ್ಲಿ ಕೊರೆ ಬೇರೆ ಕಂಡು ಹಿಡಿತಾರ.
ಅಷ್ಟೇ ಗೊತ್ತಿಲ್ಲ ನಮ್ಮ ನಿನ್ಗೆ. ನಾವು ಮುದ್ದೆ ಮಾಡಿದ್ರೆ ಅದರಲ್ಲಿ ದ್ರಾಕ್ಷಿ ಗೋಡಂಬಿ ಸಿಕ್ಕಲ್ಲ. ನಿಂಗೆ ದ್ರಾಕ್ಷಿ ಗೋಡಂಬಿ ಬೇಕು ಅಂದ್ರೆ ಅದಕ್ಕೆ ಕೈಲಿ ಮುದ್ದೆ ಮಾಡಿಸ್ಬೇಕು. ಆಗ ಅದ್ರಲ್ಲಿ ದ್ರಾಕ್ಷಿ ಗೋಡಂಬಿ ಎಲ್ಲ ಸಿಗ್ತಾ ಇರುತ್ತೆ ನೋಡು, ಅದನ್ನ ನೀನ್ ಕಚ್ಕೊಂಡ್ ತಿನ್ಬೋದು. ಸೂಪರ್ ಇರುತ್ತೆ ಅವಾಗ.
ಅದಕ್ಕೆ ಮಾವ ಹೇಳಿದ್ದು ನಾನು ಮಾಡಲ್ಲ ಅಂತ. ನಾನು ಹೇಳಿದ್ರು ನೀವು ಕೇಳೋದೇ ಇಲ್ಲ, ಹೋಗಿ.
ಜಾನಕಿ, ಜಾನಕಿ, ಅವ್ರು ಸುಮ್ಮ ತಮಾಷೆ ಮಾಡ್ತಾರಮ್ಮ, ಚೆನ್ನಾಗೈತೆ.
ಅಮ್ಮ, ಈ ದ್ರಾಕ್ಷಿ ಗೋಡಂಬಿ ಮುದ್ದೆ ನಾನು ಬೇಡ, ನೀನೇ ಊಟ ಮಾಡ್ಕೋ, ನಾನು ಹೋಗಿ ಮಲ್ಕೊಂತೀನಿ. ಹೆಂಗೋ ನಿಮ್ಮ ಮಳೆ ಅಂದ್ರೆ ಊಟ ನಂಬದೆ ಹೋಗಿ ಮಲ್ಕೊಂಬಿಟ್ರು.
ಏನಮ್ಮ ಇವಮ್ಮ, ಸ್ವಲ್ಪನೂ ಬುದ್ಧಿ ಇಲ್ಲದೆ ಮಾತಾಡ್ತಾಳೆ.
ಅವಳೇನೋ ತಪ್ಪಾಗಿ ಮಾತಾಡ್ಲು? ಹಾ, ಆಗಿರತ್ತಾನೆ ಹೇಳಿರೋದು. ಹೋಗು. ಇವತ್ತು ಊಟ ತಿನ್ನಂಗೆ ನನಗೂ ಬೇಡ. ಎಲ್ಲಿರ್ತೀನಿ, ನೀನ್ ಎಂತಿ ಮಾಡೋದು, ನೀನೇ ತಿನ್ನು.
ಯಜಮಾನ್ರೆ, ಯಜಮಾನ್ರೆ. ಓಹೋ, ಬಾಪಲಿಂಗ, ಅದೇನು ಇಷ್ಟೊತ್ತಲ್ಲಿ ಬಂದಿದ್ಯಾ? ಬೆಳಗ್ಗೆ ಬಂದಿದ್ರೆ ಆಗೋದಿಲ್ಲ, ಅದೇನು ಇಷ್ಟೊತ್ತಲ್ಲಿ ರಾತ್ರಿ ಹೊತ್ತಲ್ಲಿ ಬಂದಿದ್ಯಾ ಇಲ್ಲಿಗೆ? ಬರ್ಬೇಕಾದ ಟೈಮ್ ಬಂತು, ಅದಕ್ಕೆ ಬಂದಿದ್ದೀನಿ. ಏನಪ್ಪ ಹೇಳ್ತಿದ್ಯಾ ನೀನು? ಹೇಳೋದು ನನಗೆ ಏನೂ ಅರ್ಥ ಆಗ್ತಿಲ್ಲ, ಏನಂತ ಪೂರ್ತಿ ವಿವರ ಹೇಳು. ಏನ್ ಹೇಳೋದು, ಏನ್ ಹೇಳೋದು ಹೇಳಿ ಯಜಮಾನ್ರಿ. ಹಾ, ಅಲ್ಲ, ನಮ್ಮಮ್ಮ ನನ್ನ ಹೆಂಡ್ತಿನ ನನ್ನ ಮಗಳನ್ನ ಮನೆ ಬಿಟ್ಟು ಹೊರಗಡೆ ಹಾಕು. ಅಯ್ಯೋ, ಅದೇನಾ ಇದಕ್ಕಿದ್ದಂಗೆ ಅವಮ್ಮ ಹಂಗ್ ಮಾಡೋಳು? ಯಾಕೆ, ಏನಾಯ್ತು? ಏನಾದ್ರೂ ಜಗಳ ಏನಪ್ಪ ಮನೆಗೆ?
ಆ ಕತೆ ಯಾಕೆ ಹೇಳ್ತೀರಾ ಯಜಮಾನ್ರೆ? ನಾನು ಇರ್ಲಿಲ್ಲ, ನಾನು ಕೂಲಿಗೆ ಹೋಗಿದ್ದೆ. ನಾನು ಮನೆಗೆ ಬರೋಷ್ಟರಲ್ಲಿ ನನ್ನ ಮಗಳನ್ನ, ನನ್ನ ಹೆಂಡತಿನ ಮನೆಯಿಂದ ಹೊರಗೆ ಹಾಕೋ ನಮ್ಮಮ್ಮ, ನನ್ನ ತಂಗಿನ ಅವ್ರ ಯಜಮಾನ್ರನ್ನ ಕರ್ಕೊಂಡ್ಬಂದು ಮನೇಲಿ ಇಟ್ಕೊಂಡವ್ರೆ. ಇದೆಂತ ನೇಯ ನೀವೇ ಹೇಳಿ. ಹಾಂ, ನಾನು ಮನೇಲಿ ಇರಬಾರ್ದಂತೆ. ಹಾಂ, ಅವ್ರ ಯಜಮಾನ್ರ ಕರ್ಕೊಂಡು ನನ್ನ ತಂಗಿನ ಕರ್ಕೊಂಡು ಬಂದು ಇಟ್ಕೊಂಡವಳೆ ನಮ್ಮಮ್ಮ. ಇವಾಗ ಅವ್ರು ಮಾತ್ರ ಮನೇಲಿ, ನಾವು ಹೊರಗಡೆ. ಹೆಂಗಿದು? ಅದಕ್ಕೆ ಆಸ್ತಿ ಪಾಲ್ ಮಾಡೋಣ ಅಂತ ನೀವೇ ನೋಡಿ ತೀರ್ಮಾನ ಮಾಡಿ ಇಸ್ಕೊಡ್ಬೇಕು ಯಜಮಾನ್ರೆ. ನಿಮ್ಮನ್ನೇ ನಾನು ಬಂದಿದ್ದೀನಿ. ಅದು ಸರಿಯಪ್ಪ, ಅದಕ್ಕೆ ನಿಮ್ಮ ಅಮ್ಮ ಒಪ್ಬೇಕಲ್ಲ. ಒಪ್ಬೇಕಲ್ಲ ಅಂದ್ರೆ ಒಪ್ಲೇಬೇಕು. ಯಾವಾಗಿದ್ರು ಭಾಗ ಆಗ್ಲೇಬೇಕು ತಾನೆ. ಹಿಂಗ್ ಹೊರಗಡೆ ಹಾಕಿದ್ರೆ ನಾವೆಲ್ಲಿ ಹೋಗ್ಬೇಕು, ಏನ್ ಮಾಡ್ಬೇಕು? ನಾನು ಹೆಂಡತಿ ನನ್ನ ಮಗಳು ಕರ್ಕೊಂಡೋಗಿ ನಮ್ಮ ಅತ್ತೆ ಮನೇಲಿ ಬಿಟ್ಟು ಬಂದಿದ್ದೀನಿ. ಈಗ ನಮ್ಗೆ ಇರಕ್ಕೆ ಇಲ್ಲಿ ಜಾಗನೂ ಇಲ್ಲ, ಮನೇನೂ ಇಲ್ಲ, ಯಾವ್ದಿಲ್ಲ ಅಂದ್ರೆ ನಾವು ಹೆಂಗಿರೋದು? ಆದ್ರೂ ನಿಮ್ಮ ಅಮ್ಮ ಮಾಡಿದ ತಪ್ಪೇ ಬಿಡು. ಏನಾದ್ರು ಜಗಳ ಗಿಗ್ಳ ಆಗಿದ್ರು ಕೂಡ ಮಗನ್ ಬರಗಂಟ ಸುಮ್ಮನೆ ಇರ್ಬಾರ್ದೈತೆ. ಅಮ್ಮ ಯಾಕೆ ಹಿಂಗ್ ಮಾಡಕ್ ಹೋದ್ಲು? ಅಲ್ಲ, ನೀನ್ ಬೇರೆ ಭಾಗ ಗೀಗ ಅಂತೀಯ, ಹೆಂಗಪ್ಪ ಹೋಗಿ ಮಾತಾಡೋದು? ನೀನೇ ಹೋಗಿ ಹೇಳ್ತೀಯಾ ಬೆಳಗ್ಗೆ ಈ ಥರ ಪಂಚಾಯತಿ ಕರಿತವ್ರೆ ಬನ್ನಿ ಅಂತ? ಇಲ್ಲ ಇಲ್ಲ ಯಜಮಾನ್ರೆ, ಅದು ಹಿಂಗಾಗುತ್ತೆ. ನಾನು ಇನ್ನು ಹೋಗಲ್ಲ ತೀರ್ಮಾನ ಆಗೋ ಗಂಟ. ನೀವೇ ಯಾರ ಕೈಲಾದ್ರೂ ಹೇಳ್ಕಳ್ಸಿ ಯಜಮಾನ್ರೆ. ಹಿಂಗೆ ಹೇಳಿದ್ರೆ ಏನಪ್ಪ ಮಾಡೋದು? ಎಲ್ಲಾರ ಮನೇಲೂ ಇದ್ದಿದ್ದೆ ಜಗಳ. ಎಲ್ಲಾರ ಮನೇಲೂ ಇದ್ದಿದ್ದೆ ಜಗಳ, ಆದ್ರೆ ಇಷ್ಟು ಮೋಸವಾಗಿರಲ್ಲ ಬಿಡಿ ಯಜಮಾನ್ರೆ. ಅವ್ರನ್ನೇ ಒಂಥರ ನೋಡ್ತಾಳೆ ನಮ್ಮಮ್ಮ, ನನ್ನೇ ಒಂಥರ ನೋಡ್ತಾಳೆ. ಏನಪ್ಪ ಮಾಡೋದು, ವಯಸ್ಸೈತಲ್ಲ ಅವ್ರಿಗೆ, ಬುದ್ಧಿ ಹೆಂಗಿರುತ್ತೆ? ಬುದ್ಧಿ ಎಲ್ಲ ಯಜಮಾನ್ರೆ ದುರಂಕಾರ. ಎಲ್ಲ ನನ್ನ ತಂಗಿ ಮಾತು ಕೇಳ್ಕೊಂಡು ಅಮ್ಮಂಗೆ ಮಾಡ್ತಿರೋದು, ಅದು ನಮ್ಗೆ ಗೊತ್ತಿರೋ ವಿಷಯನೇ. ನೋಡಿ, ನನ್ನ ತಂಗಿ ಮಾತು ಕೇಳ್ಕೊಂಡು ಯಾವ ಪರಿಸ್ಥಿತಿ ಬಿಟ್ಟಲ್ಲ ನಮ್ಮ ಅಮ್ಮ ಇನ್ನ ಅಂತ. ಎಲ್ಲ ಹೋಗ್ಲಿ ಹೋಗಪ್ಪ, ಎತ್ತಿರುತ್ತೆ ಈಗ ಶಾಪ್ ಹಾಕ್ಬೇಡ, ಹೋಗು. ಬೆಳಗ್ಗೆ ಮಾತಾಡೋಣ, ಎಷ್ಟೊತ್ತಲ್ಲಿ ಬೇಡ ಕತ್ಲಲ್ಲಿ. ನೀವು ಹೇಳ್ತಿದ್ರಂತ ಒಂದೇ ಮಾತಿಗೆ ನಾನು ಹೋಗ್ತಿದ್ದೀನಿ ಯಜಮಾನ್ರೆ. ಬೆಳಗ್ಗೆ ಗಂಟ ನೋಡ್ತೀನಿ, ಬೆಳಗ್ಗೆ ಇರೋದು ಅವಾಗೆ. ಸರಿಯಪ್ಪ ಹೋಗು, ಎಂತ ಮಕ್ಕಳು ಬೇರೆ ಅಲ್ಲಿ ಬಿಟ್ಟು ಬಂದಿದ್ದೀ ಅಂತೀಯ, ಹೋಗು ಹೋಗು. ಏನಮ್ಮ ಆಟನ ಆಡ್ತೀಯ ಆಟ? ಅವ್ರ ಮಾತು ಕೇಳ್ಕೊಂಡು ಕುಂದಾಡ್ತೀಯ? ಬೆಳಗ್ಗೆ ನೋಡಿ ಇರು, ಬೆಳಗ್ಗೆ ನೋಡಿ ನಿನ್ ಕತೆ ಏನಾಗುತ್ತೆ ಅಂತ. ಅಯ್ಯೋ, ಇವ್ರ ಅಮ್ಮನ ಬಾಯಿ ಊರ್ ಬಾಯಿ ಫಸ್ಟೇ, ಇವ್ರ ಅಮ್ಮನ ಬೇರೆ ಪಂಚಾಯತಿ ಕರಿ ಅಂತ ನೀವು ಹುಡುಗ, ಈ ಹುಡುಗನ್ ನೋಡೋಕು ಪಾಪ ಅನ್ಸ್ತೈತೆ. ಅಲ್ಲ, ಹಂಗೆ ಮನೆ ಬಿಟ್ಟು ಹೊರಗಡೆ ಕಳ್ಸಿದ್ರೆ ಎಲ್ಲೋಗ್ತಾರ ಅವರು? ಇಲ್ಲ ಏನಾನ ಭಾಗ ಗೀಗ ಮಾಡ್ಕೊಟ್ಟಿದ್ರೂ ಪರವಾಗಿಲ್ಲ. ನೋಡೋಣ ಹೆಂಗೆ ಏನಂತ.
ಅದಕ್ಕೆ ನಮ್ಮ ಹೇಳೋದು, ಓದೋ ವಯಸ್ಸರಲ್ಲಿ ಓದ್ರಿ, ಓದಿ ಒಂದೊಳ್ಳೆ ಕೆಲ್ಸಕ್ಕೆ ಹೋಗ್ರಿ, ಸ್ವಲ್ಪ ಬುದ್ಧಿ ನಾನ ಬರ್ತೈತೆ, ಆಮೇಲೆ ಬೇಕಾದ್ರೆ ಮದುವೆ ಮಕ್ಕಳು ಮಾಡ್ಕೊಂಡ್ರೆ ಜವಾಬ್ದಾರಿ ನಿಭಾಯಿಸೋಕ್ಕೂ ಗೊತ್ತಾಗುತ್ತೆ ಅಂತ ಹೇಳ್ತೀರಿ. ಎಲ್ಲಿ ಕೇಳ್ತೀರಾ ನೀವು? ಹಾಂ, ಎಲ್ಲಿ ಕೇಳ್ತೀರಮ್ಮ? ಹಾಂ, ಸ್ಕೂಲ್ ಮುಗ್ದು ಕಾಲೇಜ್ಗೆ ಹೋದೆ ಹಾಗೆ. ಹಾಂ, ನಮ್ಗೆ ಗೊತ್ತಿಲ್ಲದೆ ನೋಡಿ ಹಿಂಗೆ ಓಡೋದು ಮದುವೆ ಆದೆ. ಹಿಂಗೆ ನೋಡ್ದಾ? ಹಾಂ, ಕಷ್ಟ ಅಂತೀಯ. ಏನು ಮಾಡಿದೆ ಈಗ ನಾನು? ಹೇಳು, ಏನು ಮಾಡೋಕ್ಕಾಗ್ತೈತೆ ಹೇಳು.
ಓ ಅಮ್ಮ, ನೀನು ಹೇಳೋದು ಕರೆಕ್ಟು. ನೀನು ಹೇಳುವಾಗಲೇ ನಾನು ಕೇಳಬೇಕಿತ್ತು. ಓದೋ ಟೈಮಲ್ಲಿ ಓದಿದ್ರೆ ಈಗ ನನ್ನ ಕೈಲಿ ಒಂದು ಕೆಲಸ ಅಂತ ಇರೋದು. ನಾನು ಚೆನ್ನಾಗಿ ದುಡ್ದೆ ಬದುಕ್ಬೋದಿತ್ತು. ಹಾಗೆ ನನಗೆ ಬುದ್ಧಿ ಇರಲಿಲ್ಲಮ್ಮ. ನನ್ನ ಬುದ್ಧಿಗೆ ಮಂಕ್ ಬರ್ದಿತ್ತು. ಈಗ ನೋಡು ಅನ್ಭೋಗಿಸ್ತಿದ್ದೀನಿ. ಅದಕ್ಕೆ ನಿನ್ನ ಮಾತು ಕೇಳಲಿಲ್ವಲ್ಲ, ಅದಕ್ಕೆ ಅನ್ಭೋಗಿಸ್ತಿದ್ದೀನಿ.
ನನಗೂ ಬೇಜಾರಾಗ್ತೈತೆ ನೆನ್ಸ್ಕೊಂಡ್ರೆ. ಹೋಗ್ಲಿ, ಸುಮ್ಮನೆ ಮಾಡಬೇಡ, ಸುಮ್ಮನೆ. ನಿನ್ನ ತಮ್ಮನಿಗೆ ಹೇಳಿ ಸ್ವಲ್ಪ ದುಡ್ಡು ಏನಾದರೂ ಕೊಡಿಸ್ತೀನಿ. ಏನಾದರೂ ಅಂಗಡಿ ಗಿಂಗಡಿ ಹಾಕ್ಕೊಂಡು ಜೀವನ ಮಾಡಿರಂತೆ ಬಿಡು. ಇನ್ನು ಹೆಣ್ಮಗು ಬೇರೆ ಒಂದೈತೆ. ಇನ್ನು ಅದಕ್ಕೆ ಮದುವೆ ಗಿದ್ವೆ ಮಾಡಬೇಕು ಅಂದರೆ ಎಷ್ಟು ಖರ್ಚವೆ. ನೀವು ನೋಡಿದ್ರೆ ಇಷ್ಟು ವರ್ಷದಲ್ಲಿ 1 ರೂಪಾಯಿನೂ ಕೂಡಿಟ್ಟಿಲ್ಲ. ಎಲ್ಲ ಹಿಂಗೆ ವೇಸ್ಟ್ ಮಾಡಿದ್ದೀರ. ಇನ್ನು ಯಾವಾಗ ದುಡ್ದು ಏನು ಮಾಡ್ತೀರೋ ಏನೋ, ಒಂದು ಗೊತ್ತಿಲ್ಲ.
ತಮ್ಮನ ಹತ್ರ ಕೇಳ್ಬಿಡಮ್ಮ ನಿನ್ನ ಕಾಸೆಲ್ಲ. ಆ ಮಕ ತೋರ್ಸಕ್ಕೆ ನನಗೆ ಬೇಜಾರಾಗುತ್ತೆ. ಇನ್ನು ಅವನ ಹತ್ರ ದುಡ್ಡು ಕೇಳ್ತೀನಮ್ಮ ನನಗೋಸ್ಕರ? ಬೇಡ, ಅವನೇ ಕಷ್ಟ ಬಿದ್ದು ದುಡಿತಿದ್ದಾನೆ.
ಬೇಡ ಅಂದರೆ ಜೀವನಕ್ಕೆ ಏನು ಮಾಡ್ತೀರಾ ನೀವು? ಹಾಂ, ನಾನು ಹೇಳಿ ಕೊಡಿಸ್ತೀನಿ ಬಿಡು. ಹಾಂ, ತೋಟದಲ್ಲಿ ತೆಂಗಿನೆಲ್ಲ ಕಟ್ ಮಾಡಿ ಮಂಡಿ ಹಾಕ್ಸ್ಬೇಕು ಅಂತಿದ್ದ. ಆ ದುಡ್ಡು ಬಂದರೆ ಅಕ್ಕನ ಕೊಡಪ್ಪ ಅಂತ ಹೇಳಿ ಕೊಡಿಸ್ತೀನಿ ಬಿಡು. ನೀನೇನು ಬೇಜಾರು ಮಾಡ್ಕೊಂಬೇಡ. ದುಡ್ಡಿದಲ್ವಾ ಕಷ್ಟ ಅಂದ್ರೆ ಮನುಷ್ಯ ಅಂದರೆ ದುಡಿಬೇಕು, ತಿನ್ನಬೇಕು, ಕಷ್ಟ ಇದ್ದೇ ಇರ್ತೈತೆ. ಅದೆಲ್ಲ ಯೋಚನೆ ಮಾಡ್ಕೊಂಡಿದ್ರೆ ಆಗುತ್ತಾ? ಹ್ಞೂ, ಯಾವುದೇ ಯೋಚನೆ ಮಾಡಬೇಡ. ಹಳೆ ಅಂದ್ರೆ ಬೇರೆ ಇನ್ನೂ ಬಂದಿಲ್ಲ ಹೋದವರು. ಫೋನಾದ್ರೂ ಮಾಡೋಗಮ್ಮ ಐತಿ.
ಅಮ್ಮ, ಇಷ್ಟೊತ್ತಾಯ್ತು ಇನ್ನೂ ಬಂದಿಲ್ಲ ಅವರು. ನನಗೆ ಬೇರೆ ಭಯ ಆಗ್ತಿದೆ. ಫೋನಾರ ಮಾಡಿ ನೋಡ್ತೀನಿ. ಹಾಯ್, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ.